ಸರಗಳ್ಳತನ ಮಾಡಿದ ಇಬ್ಬರು ಆರೋಪಿತರನ್ನ ಬಂಧಿಸುವ ಮೂಲಕ ಅವರಿಂದ 238 ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಂಡಿದ್ದೇವೆ ಎಂದು ರಂಜಿತ್ ಕುಮಾರ್ ಬಂಡಾರು ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬಳ್ಳಾರಿ ಇವರು ತಿಳಿಸಿದ್ದಾರೆ. ಪಟ್ಟಣದ ಸಂಡೂರು ಠಾಣೆಯಲ್ಲಿ ಆಭರಣವನ್ನ ಪ್ರಸ್ತುತಪಡಿಸಿ ಈ ಸಂದರ್ಭದಲ್ಲಿ ಮಾತನಾಡಿ, ಬಳ್ಳಾರಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಸ್ಸಿನಲ್ಲಿ ಜಾತ್ರೆಯಲ್ಲಿ ಸರಗಳ್ಳತನ ಪ್ರಕರಣಗಳು ವರದಿಯಾಗ್ತಾ ಇದ್ದರಿಂದ ಸದರಿ ಪ್ರಕರಣದಲ್ಲಿ ಕಳೆದುಕೊಂಡ ಮಾಲು ಮತ್ತು ಆರೋಪಿತರ ಪತ್ತೆ ಕುರಿತು ರಂಜಿತ್ ಕುಮಾರ್ ಬಂಡಾರು ಐಪಿಎಸ್, ಕೆಪಿ ರವಿಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ, ನವೀನ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು 2 ಬಳ್ಳಾರಿ, ಶ್ರೀ ಪ್ರಸಾದ್ ಗೋಖಲೆ ಉಪಾಧ್ಯಕ್ಷರು ತೋರಣಗಲ್ಲು ಉಪವಿಭಾಗ ಅವರ ಮಾರ್ಗದರ್ಶನದಲ್ಲಿ ದಾಳಿಯನ್ನ ಮಾಡಿ ವಶಪಡಿಸಿಕೊಳ್ಳಲಾಗಿದೆ ಎಂದರು. ವಿಶೇಷ ತಂಡದಲ್ಲಿ ಸಂಡೂರು ವೃತ್ತ ನಿರೀಕ್ಷಕ ಮಹೇಶ್ ಗೌಡ, ಸಂಡೂರು ವೃತ್ತ ಮತ್ತು ವಿಶ್ವನಾಥ್ ಹಿರೇಗೌಡ ವೃತ್ತ ನಿರೀಕ್ಷಕರು ಕುರುಗೋಡು ವೃತ್ತ ಅವರ ನೇತೃತ್ವದಲ್ಲಿ ಸಂಡೂರು ಪೊಲೀಸ್ ಠಾಣೆ ಪಿಎಸ್ಐ ವೀರಶೆಟ್ಟಿ ಮಾಳಶೆಟ್ಟಿ ಹಾಗೂ ಪಿಎಸ್ಐ ನಾಗರತ್ನ ಕೆ ಮತ್ತು ಚೋರನೂರು ಪೊಲೀಸ್ ಠಾಣೆಯ ಪಿಎಸ್ಐ ರೇವಣಸಿದ್ದಪ್ಪ, ಸಂಡೂರು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಆದ ಆಲೂರಯ್ಯ ಸಿಎಚ್ಸಿ 375, ರುದ್ರಪ್ಪ ಸಿಎಚ್ಸಿ 464, ವಸುರಪ್ಪ ಸಿಎಚ್ಸಿ 216, ನಾಸಿರ್ ಕೆ ಸಿಎಚ್ಸಿ 197, ನಾಗೇಶ್ ರೆಡ್ಡಿ ಸಿಪಿಸಿ 642, ನಾಗರಾಜು 22 854, ತಿಪ್ಪೇಸ್ವಾಮಿ 222 118 ಮತ್ತು ಬಿ ವಿಜಯಕುಮಾರ್ 124 ಅವರನ್ನ ಒಳಗೊಂಡ ಒಂದು ವಿಶೇಷ ತಂಡವನ್ನು ರಚನೆ ಮಾಡಿದ್ದು, ಅದರಂತೆ ದಿನಾಂಕ 15/6/2024ರಂದು ಬೆಳಿಗ್ಗೆ ಸಂಡೂರು ಪೊಲೀಸ್ ಠಾಣೆ 3, ಚೋರನೂರು ಪೊಲೀಸ್ ಠಾಣೆಯ 2, ಕುಡುತಿನ ಪೊಲೀಸ್ ಠಾಣೆಯ 1, ಒಟ್ಟು 6 ಸರಗಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿತರು ಆದ ಚೆನ್ನವ್ವ ಗಂಡ ಚಂದ್ರು 25 ವರ್ಷ, ಅಕ್ಕಿ ಪಿಕ್ಕಿ ಜನಾಂಗ, ಬಲಿಯೋನ್ ಮರಾಠ ಕೇರಳ, ಸ್ವಗ್ರಾಮ ಸಜ್ಜಿ ಹೊಲ ಕೊಪ್ಪಳ, ಹಾಲಿವಾಸ ಕಾರಿಗನೂರು ಹ್ಯಾಂಪ ಹೊಸಪೇಟೆ, ಹನುಮವ್ವ ಗಂಡ ಗಣೇಶ ಸೇರಿ ಕಾರಿಗನೂರು ಕ್ಯಾಂಪ್ ಹೊಸಪೇಟೆ ತಾಲೂಕು ವಿಜಯನಗರ ಜಿಲ್ಲೆ ವಶಕ್ಕೆ ಪಡೆದು ಆರೋಪಿತರಿಂದ ಅಂದಾಜು 11,19,000 ರೂಪಾಯಿ ಮೌಲ್ಯದ 238 ಬಂಗಾರದ ಆಭರಣಗಳು ಜಪ್ತಿಪಡಿಸಿಕೊಂಡು ತನಿಖೆ ಮುಂದುವರೆಸುತ್ತಿದೆ. ಇನ್ನು ಮಾನ್ಯ ರಂಜಿತ್ ಕುಮಾರ್ ಬಂಡಾರು ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬಳ್ಳಾರಿ ಜಿಲ್ಲೆ ಸರಗಳ್ಳತನ ಪ್ರಕರಣಗಳು ಆರೋಪಿತರನ್ನ ಪತ್ತೆ ಮಾಡಿ ಬಂಗಾರದ ಆಭರಣವನ್ನ ವಶಪಡಿಸಿಕೊಂಡ ಮೇಲ್ಕಂಡ ವಿಶೇಷ ತಂಡದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯವೈಖರಿಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಸಂಡೂರು ಮೂರು ಕೇಸ್, ಕುಡ್ತಿನಿ ಒಂದು ಕೇಸ್, ಚೋರ್ನೂರು ಎರಡು ಕೇಸ್. ಟೋಟಲ್ ಆರು ಕೇಸಸಲ್ಲಿ 238 ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದಾರೆ. ಇಬ್ಬರು ಅಕ್ಯೂಸ್ನ ಇಟ್ಕೊಂಡಿದ್ದಾರೆ. ಅವರಿಂದ 238 grams gold recovery.
Sir, ಇಬ್ಬರು ಅಕ್ಯೂಸ್ಡ್ ಯಾವ ಊರಿನವ್ರು ಸರ್ ಅವರು?
ಅವರು ಒಬ್ಬರು ಕೊಪ್ಪಳದವರಿದ್ದಾರೆ, ಇನ್ನೊಬ್ಬರು ಹೊಸಪೇಟೆದವರೊಬ್ಬರು, ಇನ್ನೊಬ್ಬರು ಕೊಪ್ಪಳದವರು.
ಇವು ಆರು ಮಂದಿ ಈ ಊರು ಯಾವ ಊರು ಸರ್ ಅವರು? ಈ ಮಾರ್ಕೆಟಿಂಗ್?
ಇವರೆಲ್ಲ ಅದೇ ನಮ್ಮ ಲೋಕಲ್. ಸಂಡೂರು ಇಂದ ಎರಡು ಕೇಸಸ್, ಚೋರ್ನೂರು ಎರಡು ಕೇಸಸ್, ಕುಡ್ತಿನಿ ಒಂದು ಕೇಸ್. ಟೋಟಲ್ ಆರು ಕೇಸಸ್ ನಮ್ಮ ಸಂಡೂರು, ಅದು ತೋರಣಗಲ್ ಭಾಗದಲ್ಲಿ.
ಸರ್, ಅವರು ನಿಮ್ಗೆ ಯಾವಾಗ ಅದು ಅರೆಸ್ಟ್ ಆಗಿದೆ ಸರ್? ಅವರು ಯಾವಾಗ ಸಿಕ್ಕರು ಸರ್ ಅದು?
ಯಾವಾಗ?